ಬೆಂಗಳೂರಿನ ಪ್ರತಿಷ್ಠಿತ ಮಾಲ್ಗಳ ಪೈಕಿ ಮಂತ್ರಿ ಮಾಲ್ ಕೂಡ ಒಂದು. ಈ ಮಾಲ್ಗೆ ಬೀಗ ಜಡಿಯಲಾಗಿದೆ. ಹೀಗಾಗಿ ಬೀಗ ಜಡಿದ ಕಾರಣಕ್ಕಾಗಿ ಸಿಬ್ಬಂದಿಗಳು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಂತ್ರಿ ಮಾಲ್ ಸಿಬ್ಬಂದಿಗೆ ಒಳಗಡೆ ಬಿಡ್ತಾ ಇಲ್ಲ ಸೆಕ್ಯೂರಿಟಿ. ಐ ಡಿ ಕಾರ್ಡ್ ಇದ್ರೂ ಕೂಡ ಒಳಗಡೆ ಭದ್ರತಾ ಸಿಬ್ಬಂದಿ ಬಿಡ್ತಾ ಇಲ್ಲ. ಮಂತ್ರಿ ಮಾಲ್ ನಿಂತ್ ಮುಂದೆ ನಿಂತಿದ್ದಾರೆ ನೂರಕ್ಕೂ ಹೆಚ್ಚು ಸಿಬ್ಬಂದಿ ಮಾಲ್ನಲ್ಲಿ ಕೆಲಸ ಮಾಡೋರು. ಕೆಲವೇ ಹೊತ್ತಿನಲ್ಲಿ ಪಾಲಿಕೆ ಅಧಿಕಾರಿಗಳು ಮಂತ್ರಿ ಮಾಲ್ಗೆ ಭೇಟಿಯನ್ನು ಕೊಡ್ತಾರೆ ಎನ್ನುವಂಥ ಮಾಹಿತಿ ಕೂಡ ಸಿಕ್ಕಿದೆ. ಮಂತ್ರಿ ಮಾಲ್ಗೆ ಬೀಗ ಜಡಿಯಲಾಗಿದೆ. ಬೆಂಗಳೂರಿನ ಪ್ರತಿಷ್ಠಿತ ಮಾಲ್ಗಳ ಪೈಕಿ ಮಲ್ಲೇಶ್ವರದಲ್ಲಿರುವಂಥ ಮಂತ್ರಿ ಮಾಲ್ ಕೂಡ ಒಂದು. ಸದ್ಯ ಈ ಮಾಲ್ಗೆ ಬೀಗ ಜಡಿಯಲಾಗಿದೆ ಅನ್ನುವಂಥದ್ದು ಗೊತ್ತಾಗಿದೆ. ಮಾಲ್ನಲ್ಲಿ ಕೆಲಸ ಮಾಡೋರು ಇರ್ತಾರಲ್ಲ, ಅವರೆಲ್ಲರೂ ಕೂಡ ಹೊರಗಡೆ ನಿಂತಿರುವಂಥ ದೃಶ್ಯಾವಳಿಗಳನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಒಳಗಡೆ ಹೋಗೋಕೆ ಸೆಕ್ಯೂರಿಟಿ ಅವರು ಬಿಡ್ತಾ ಇಲ್ಲ, ಭದ್ರತಾ ಸಿಬ್ಬಂದಿ ಬಿಡ್ತಾ ಇಲ್ಲ. ಹೀಗಾಗಿ ಅವರೆಲ್ಲರೂ ಮಾಲ್ ಮುಂದೆ ನಿಂತಿದ್ದಾರೆ. ಒಂದು ಕಡೆಯಲ್ಲಿ ಈ ರೀತಿಯಾಗಿ ಮಂತ್ರಿ ಮಾಲ್ಗೆ ಬೀಗ ಜಡಿಯಲಾಗಿದೆ. ಯಾವ ಕಾರಣಕ್ಕಾಗಿ ಮಂತ್ರಿ ಮಾಲ್ಗೆ ಬೀಗ ಜಡಿಯಲಾಗಿದೆ ಅಂತ ನೋಡ್ತಾ ಹೋಗೋದಾದರೆ, ಸಾಕಷ್ಟು ತೆರಿಗೆ ಹಣವನ್ನು ಇವರು ಬಾಕಿ ಉಳಿಸ್ಕೊಂಡಿದ್ದಾರೆ, ಟ್ಯಾಕ್ಸ್ ಕಟ್ಟಲಿಲ್ಲ. ಈ ಒಂದು ಕಾರಣಕ್ಕಾಗಿ ಮಂತ್ರಿ ಮಾಲ್ಗೆ ಬೀಗ ಜಡಿಯಲಾಗಿದೆ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ದೂರವಾಣಿ ಸಂಪರ್ಕದಲ್ಲಿ ಸಿಕ್ ಜಾಯ್ನ್ ಆಗ್ತಾ ಇದ್ದಾರೆ. ಭವ್ಯ, ಸದ್ಯ ಮಂತ್ರಿ ಮಾಲ್ಗೆ ಬೀಗ ಜಡಿಯಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಿಬ್ಬಂದಿಗಳನ್ನು ಕೂಡ ಒಳಗೆ ಬಿಡ್ತಾ ಇಲ್ಲ ಎನ್ನುವಂಥ ಮಾಹಿತಿ ಇದೆ. ಯಾವ ರೀಸನ್ಗಾಗಿ ಇಷ್ಟೆಲ್ಲ?
ಎಸ್ ಸಂಪತ್, ಮಂತ್ರಿ ಮಾಲ್ಗೆ ನಿನ್ನೆ ತಾನೇ ಬಿಬಿಎಂಪಿ ಅಧಿಕಾರಿಗಳು ಬೀಗವನ್ನ ಹಾಕಿದ್ರು. ಇವತ್ತು ಕೂಡ ಯಾವುದೇ ಕಾರಣಕ್ಕೂ ಕೂಡ ಬೀಗವನ್ನ ತೆಗೆದಿಲ್ಲ. ಸದ್ಯ ಕೆಲಸ ಮಾಡ್ತಿದ್ದ ಮಂತ್ರಿ ಮಾಲ್ನ ಸಿಬ್ಬಂದಿಗೆ ಒಳಗಡೆ ಬಿಡದೆ ಗೇಟ್ ಮುಂದೆ ಸೆಕ್ಯೂರಿಟಿ ನಿಲ್ಲಿಸಿದ್ದಾರೆ. ಐಡಿ ಕಾರ್ಡ್ ಇದ್ದು ಕೂಡ ಅವರನ್ನ ಒಳಗಡೆ ಬಿಡದೆ ಈಗಾಗಲೇ ಸೆಕ್ಯೂರಿಟಿ ಕೂಡ ಅವರನ್ನ ಹೊರಗಡೆ ನಿಲ್ಲಿಸಿರುವಂತದ್ದು. ಸುಮಾರು ನೂರಕ್ಕೂ ಹೆಚ್ಚು ಮಂತ್ರಿ ಮಾಲ್ ಸಿಬ್ಬಂದಿಗಳು ಹೊರಗಡೆ ನಿಂತಿರುವಂತದ್ದು. ಸದ್ಯ ಸುಮಾರು ಐವತ್ತಕ್ಕೂ ಐವತ್ತು ಕೋಟಿ ಹೆಚ್ಚು ಪಾಲಿಕೆಗೆ ಇವರೊಂದು ತೆರಿಗೆಯನ್ನ ಕೊಡ್ಬೇಕಿತ್ತು. ಬಹಳಷ್ಟು ಬಾರಿ ನೋಟಿಸ್ ಕೊಟ್ಟರು ಕೂಡ ಯಾವುದೇ ಕಾರಣಕ್ಕೂ ಅವ್ರು ರೆಸ್ಪಾನ್ಸ್ ಮಾಡದೇ ಇರೋ ಕಾರಣಕ್ಕಾಗಿ ಮಲ್ಲೇಶ್ವರಂ ಬಳಿ ಇರುವಂತಹ ಮಂತ್ರಿ ಮಾಲ್ಗೆ ಸದ್ಯ ಬೀಗ ಜಡಿದಿರುವಂತದ್ದು. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಇಲ್ಲಿವರೆಗೆ ತೆರಿಗೆಯನ್ನ ಹಾಗೇನೆ ಬಾಕಿ ಉಳಿಸಿದ್ದಾರೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರ ಆಗಸ್ಟ್ ನಲ್ಲಿ ಕೂಡ ಮಾಲ್ನ ಆಡಳಿತ ಮಂಡಳಿ ಬಿಬಿಎಂಪಿಗೆ ಹತ್ತು ಕೋಟಿ ರೂಪಾಯಿಯನ್ನ ಕೂಡ ಚೆಕ್ ಮೂಲಕ ನೀಡಿತ್ತು. ಆದ್ರೆ ಆ ಚೆಕ್ ಬೌನ್ಸ್ ಆಗಿದ್ದು ಮತ್ತೆ ಮತ್ತೆ ನೋಟಿಸ್ ನೀಡಿದ್ರು ಕೂಡ ಮಾಲ್ ಆಡಳಿತ ಮಂಡಳಿ ಯಾವುದೇ ರೀತಿಯಾದಂತಹ ಕ್ಯಾರ್ ಅನ್ನದೇ ಇರೋ ಕಾರಣಕ್ಕಾಗಿ ಸದ್ಯ ಆ ವೇಳೆ ಮಾಲ್ ಕಚೇರಿಯ ಕುರ್ಚಿ, ಟೇಬಲ್, ಕಂಪ್ಯೂಟರ್ ಹಾಗೆ ಇತರೆ ವಸ್ತುಗಳನ್ನ ಕೂಡ ಬಿಬಿಎಂಪಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ರು. ಸದ್ಯ ಈಗಾಗಲೇ ಮಂತ್ರಿಯ ಮಾಲ್ ಕ್ಲೋಸ್ ಆಗಿರುವಂತದ್ದು. ಬಿಬಿಎಂಪಿ ಅಧಿಕಾರಿಗಳು ಕೂಡ ಸ್ಥಳದಲ್ಲಿ ಪರಿಶೀಲನೆಯಲ್ಲಿ ತೊಡಗಿರುವಂತದ್ದು. ಸಂಪತ್.
ಓಕೆ ಭವ್ಯ, ಈ ಹಿಂದೆಯೂ ಕೂಡ ಮಂತ್ರಿ ಮಾಲ್ಗೆ ಬೀಗ ಹಾಕಲಾಗಿತ್ತು. ಒಂದೆರಡು ಬಾರಿ ಅಲ್ಲ, ಸಾಕಷ್ಟು ಬಾರಿ ತೆರಿಗೆ ಕಟ್ಟದಂಥ ಕಾರಣಕ್ಕಾಗಿ ಬೀಗ ಹಾಕಲಾಗಿತ್ತು. ಮತ್ತೆ ಅದು ಓಪನ್ ಓಪನ್ ಕೂಡ ಮಾಡಿದರು ಪಾಲಿಕೆಯವರು. ಒಮ್ಮೆ ಬಿ ಬಿ ಎಂ ಪಿ ಅವರು ಅಲ್ಲಿ ಅಲ್ಲಿ ಆ ಮಾಲ್ಗೆ ಭೇಟಿ ಕೊಟ್ಟು ಅಲ್ಲಿರುವಂಥ ಫರ್ನಿಚರ್ಗಳನ್ನು ವಶಪಡಿಸ್ಕೊಂಡು ಬಂದಿದ್ರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಆದರೆ ಈಗ ಮತ್ತೆ ಬೀಗ ಹಾಕಿದ್ದಾರೆ. ಮತ್ತೆ ತೆರಿಗೆ ಕಟ್ಟಿ ಅಂತ ಹೇಳ್ತಿದ್ದಾರೆ. ಯಾಕೆ ಇಷ್ಟು ದಿವಸ ವೆಯ್ಟ್ ಮಾಡಿದ್ರು ಬಿ ಬಿ ಎಂ ಪಿ ಅವರು? ಪರ್ಮನೆಂಟ್ ಆಗಿ ಇದಕ್ಕೊಂದು ಕ್ರಮ ತೆಗೆದುಕೊಳ್ಳೋಕ್ಕಾಗಲ್ವಾ ಪಾಲಿಕೆಯವರಿಗೆ ಅಂತ?
ಎಸ್, ಯಾಕಂದ್ರೆ ಈ ಹಿಂದೆ ಹೈಕೋರ್ಟ್ ಕೂಡ ಹೇಳಿತ್ತು, ತೆರಿಗೆ ಬಾಕಿಯನ್ನ ಸ್ವಲ್ಪ ಭಾಗವನ್ನ ತಕ್ಷಣ ಪಾವತಿಸುವಂತ ಹೈಕೋರ್ಟ್ನ ಏಕಸದಸ್ಯ ಪೀಠ ಕೂಡ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತೊಂದರಲ್ಲೇ ಡಿಸೆಂಬರ್ ನಲ್ಲಿ ಸೂಚನೆ ಕೊಟ್ಟಿತ್ತು. ಆದ್ರೆ ಮಂತ್ರಿ ಮಾಲ್ನ ಆಡಳಿತ ಮಂಡಳಿ ಕ್ಯಾರ್ ಅಂತಿಲ್ಲ. ಯಾಕಂದ್ರೆ ಮೂರು ವಾರಗಳ ಹಿಂದೆ ಕೂಡ ನೋಟಿಸ್ ಅನ್ನ ನೀಡಿದ್ರು. ಆ ಮಂತ್ರಿ ಮಾಲ್ ಆಡಳಿತ ವರ್ಗದಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆ ಬಂದಿಲ್ಲ. ಸುಮಾರು ಐವತ್ಮೂರು ಕೋಟಿ ಅವರು ತೆರಿಗೆಯನ್ನ ಬಾಕಿ ಉಳಿಸ್ಕೊಂಡಿರೋದು. ಸಂಪತ್, ಇದೊಂದು ಮಾತ್ರ ಅಲ್ಲ, ಸಿಲಿಕಾನ್ ಸಿಟಿಯಲ್ಲಿರುವಂತಹ ಬಹುತೇಕ ಮಂತ್ರಿ ಮಾಲ್ ಆಗಿರ್ಬೋದು, ಓರಿಯನ್ ಮಾಲ್ ಆಗಿರ್ಬೋದು, ಪ್ರತಿಷ್ಠಿತ ಮಾಲ್ಗಳು ಇನ್ನೂ ಕೂಡ ತೆರಿಗೆ ಕಟ್ಟದೆ ಬಿಬಿಎಂಪಿಗೆ ವಂಚನೆ ಮಾಡ್ತಾ ಇರುವಂತದ್ದು. ಹಾಗಾದ್ರೆ ಇವರು ರಾಜಕಾರಣಿಗಳ ಜೊತೆ ಶಾಮೀಲಾಗಿ ಆ ತೆರಿಗೆಯನ್ನು ವಂಚಿಸ್ತಿದಾರಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕಾಡ್ತಾ ಇರುವಂತದ್ದು. ಆದ್ರೆ ಈಗ ಇಲ್ಲಿ ಕಷ್ಟಕ್ಕೆ ಸಿಲುಕಿರುವಂತದ್ದು ಅಲ್ಲಿ ಕೆಲಸ ಮಾಡುವ ಜನಸಾಮಾನ್ಯರು. ಅಂದ್ರೆ ಬಹಳಷ್ಟು ಜನ ಪ್ರತಿನಿತ್ಯ ಅದನ್ನೇ ನಂಬ್ಕೊಂಡು ಜೀವನ ನಡೆಸ್ತಾರೆ. ಮಂತ್ರಿ ಮಾಲ್ ಅಂದ್ರೆ ಸುಮಾರು ನೂರಕ್ಕೂ ಹೆಚ್ಚು ಸಿಬ್ಬಂದಿಗಳು ಕೂಡ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಸದ್ಯ ಈಗಾಗಲೇ ಬಿಬಿಎಂಪಿಗೆ ಸುಮಾರು ಐವತ್ಮೂರು ಕೋಟಿ ಹಣ ಪಾವತಿ ಮಾಡಬೇಕಾದ ಕಾರಣಕ್ಕಾಗಿ ಈಗಾಗಲೇ ಡೋರನ್ ಕೂಡ ಹಾಕಿರುವಂತದ್ದು. ಸದ್ಯ ಮಾಲ್ನ ಆಡಳಿತ ಮಂಡಳಿಯವರು ಯಾವುದೇ ರೀತಿಯಾದಂತಹ ನೋಟಿಸ್ಗೆ ಕೂಡ ರೆಸ್ಪಾನ್ಸ್ ನೀಡದೇ ಇರುವ ಕಾರಣಕ್ಕಾಗಿ ಸದ್ಯ ಬಿಬಿಎಂಪಿ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಬೀಗವನ್ನ ತೆಗೆಯೋದಕ್ಕೆ ಮುಂದೆ ಆಗಲ್ಲ. ಯಾಕಂದ್ರೆ ಈ ಹಿಂದೆ ಕೂಡ ನೀವು ಹೇಳಿದಾಗೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೂಡ ಅವರಿಗೆ ಅಂದ್ರೆ ಕಂತಿನ ಮೂಲಕ ಹಣ ಕಟ್ಟೋದಕ್ಕೆ ಕೂಡ ಒಂದು ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಹಾಗೆ ಇಲ್ಲಿವರೆಗೆ ಸುಮಾರು ಐವತ್ಮೂರು ಕೋಟಿ ಹಣವನ್ನ ಹಾಗೇನೆ ಬಾಕಿ ಉಳಿಸಿರೋ ಕಾರಣಕ್ಕಾಗಿ ಸದ್ಯ ಬಿಬಿಎಂಪಿ ಅಧಿಕಾರಿಗಳು ಕಠಿಣ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗಿರುವಂತದ್ದು. ಯಾಕಂದ್ರೆ ಈ ವಿಚಾರದಲ್ಲಿ ಹೈಕೋರ್ಟ್ ಕೂಡ ಏಕಸದಸ್ಯ ಪೀಠ ಕೆಲವೊಂದು ವಿಚಾರಗಳನ್ನ ಕೂಡ ಪ್ರಸ್ತಾಪ ಮಾಡಿತ್ತು. ಹೀಗಾಗಿ ಅವರು ಐವತ್ಮೂರು ಕೋಟಿ ಹಣವನ್ನ ಪಾವತಿ ಮಾಡ್ಲೇಬೇಕು. ಒಂದು ವೇಳೆ ಪಾವತಿ ಮಾಡದೇ ಇದ್ರೆ ಮುಂಬರುವಂತಹ ದಿನಗಳಲ್ಲಿ ಮಂತ್ರಿ ಮಾಲ್ ಬೀಗ ಪಕ್ಕ ಅಂತಾನೆ ಹೇಳ್ಬೋದು. ಸಂಪತ್.
Thank you ಭವ್ಯ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.